Hi friends, ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಕೇಕಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಕೇಕ್ ಕಟ್ಟಿಂಗ್ ಅಣ್ಣ ಏನು ಮಾಡಿದ್ರು ಅದು ಯಾವುದೂ ವೀಡಿಯೋ ಶೇರ್ ಮಾಡಿಲ್ಲ. ಬಟ್ ನಾನು ಅವ್ರ ಮನೆಗೆ ಹೋಗೋ ಮೊದಲು ಕೇಕ್ ಏನು ತೊಗೊಂಡಿದ್ದೆ ಅದರಿಂದ ವ್ಲಾಗ್ನ ಶುರು ಮಾಡ್ತಾ ಇರೋದು. ಅವ್ರ ಬರ್ತಡೇ ಆಗೋದ್ಮೇಲೆ ನಾವು ಹೋಗಿ ಕೇಕ್ ಕಟ್ಟಿಂಗ್ ಮಾಡಿಸಿದ್ದು. ಯಾಕೆಂದರೆ ಅವ್ರ ಬರ್ತಡೇ ದಿನ ಅವರು ಹೊರ ದೇಶದಲ್ಲಿದ್ದರು. ಆ ನಂತರ ಅವ್ರು ಬಂದಮೇಲೆ ನಾವು ಮಕ್ಕಳು, ಮನೆಯವರು ಎಲ್ಲರೂ ಹೋಗ್ಬಿಟ್ಟು ವಿಶ್ ಮಾಡಿಬಿಟ್ಟು ಬರೋಣ ಅಂತ ಹೊರಟಿದ್ವಿ.
ಫುಲ್ಲು ವಾವ್, ನಮ್ಮ ಚರಿ ಮರಿದೆ ಅಪ್ಪ, ತುಂಬ ಚೆನ್ನಾಗಿರೋದು, ಸೂಪರ್ ಆಗಿದೆ. ಏ ನೋಡಲ್, ನಿಲ್ತಾನೆ ಇಲ್ಲ ಹೋಗತ್ತಾ. ಏನದು ಹಂಗೆ ಮೋಸ್ಟ್ ವೈಟಿಂಗ್ ಈ ಚಾಕ್ಲೇಟ್ಗೋಸ್ಕರ.
ಕಾಯ್ತಾ ಇದ್ದಿದ್ದು
ಹೆಂಗಿದೆ ಟೇಸ್ಟ್ ನೋಡೋಣ ನೋಡೋಣ ಅಂತ.
Dubai chocolate.
Finally chocolate taste.
ಅಯ್ಯೋ,
ನೀನ್ ಬರ್ಬಾರ್ದಂತೆ ಹೋಗೋ ಮಗ್ನೆ.
ಓಪನ್ ಮಾಡೋದು ಕೊಡು.
ಹೇಳು, ನೀನ್ ಹೇಳ್ಬೇಕು ಏನಾದ್ರು ಹೇಳು. ಹೇಳ್ತಾ ಇದ್ದಲ್ಲ ಹೇಳಂತ.
ಹಾಯ್ ಗಾಯ್ಸ್ ಅಂತಿದ್ದಲ್ಲ, ಹೇಳು.
ಬಚ್ಚ ಬಚ್ಚರಿ ಬಚ್ಚರಿ ಇದು ಹೇಳುವ ನಂಗೆ ಹೇಳ್ಕೊಡ್ತಿದ್ದಲ್ಲ, ಹೇಳ್ಕೊಡವ ಎಲ್ಲಾನು ಹೇಳ್ಕೊಡವ ನಂಗೆ. ಏನ ಅಷ್ಟೇ ಚಾಕ್ಲೇಟ್ ತೋರ್ಸೋದು ಇವಾಗ. ಹ್ಞೂ
ನಾನು ಓಪನ್ ಮಾಡ್ತೀನಿ ಇದಕ್ಕ.
Okay done, open. Chocolate ಹೇಗಿದೆ ಅಂತ
ಜಾಗ ಬಿಡು ಪುಟ್ಟಕ್ಕ.
ಓಪನ್. ವಾವ್, ಇಷ್ಟಪ್ಪ ಇರುತ್ತೆ ಇದು ಚಾಕ್ಲೇಟ್.
ಹ್ಮ್ ಒಳಗಡೆ ಫೀಲಿಂಗ್ ಕೊಡ್ಬಾರ್ದು ಅವರು.
ಹಾಂ, ಸಗದಾಗಿದೆ. ಎಂತದ ಇದು ಚಾಕ್ಲೇಟ್ ಹೆಸರು?
Dubai chocolate kunafa, Dubai kunafa pistachio chocolate.
ಆ ಹುಳಗಳು ನೋಡು ಮಗ್ನೆ ಎಷ್ಟೊಂದಿದೆ. ಚರಿ ಮರಿ ಹುಳ ನೋಡುವಲ್ಲಿ. ಇದೇ ಮಗಳು ಹುಳ ಚಾಕ್ಲೇಟ್ ಇದು. ತಿಂತೀಯವ? ತಿಂತೀರಾ?
ಇರಮ್ಮ, ಕಟ್ ಮಾಡ್ಕೊಂಬರ್ತೀನಿ.
ಮೆಲ್ಟ್ ಆಗೋಗ್ತೈತಾ?
ಹ್ಞೂ,
ಸಾಕು, ಇಷ್ಟಿಷ್ಟೇ ಕೊಡು.
ಅಷ್ಟಷ್ಟೇ ಕಟ್ ಮಾಡಿದ್ದು ಎಲ್ಲರಿಗೂ. ತಗೊಳ್ಳೋ ಬರ್ತಾ.
ಚೆನ್ನಾಯ್ತಾ? ಹೆಂಗಿದೆ? ಹಾ, ಹೇಗಿದೆ ಹೇಳು ಮಗಳು, ಹೇಗಿದವ? ಆ ಚೆನ್ನಾಗಿದ್ಯಾ?
ಕೇಕ್ ಕಟಿಂಗ್ ಮಾಡಿಸಿ ಸ್ವಲ್ಪ ಹೊತ್ತು ಅಣ್ಣ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನೈಟ್ ರಿಟರ್ನ್ ಆದ್ವಿ. ಆನಂತರ ಇದು ಬೆಳಗ್ಗೆಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಿದ್ದು. ಇವತ್ತು ಡೇ ಬಂದು ಸಂಡೇ ಆಗಿತ್ತು.
ಆದರೆ ನನ್ನ ಮಗಂಗೆ ಸ್ವಲ್ಪ ಪ್ರಾಜೆಕ್ಟ್ ಎಲ್ಲ ಇತ್ತು, ಅದಕ್ಕೆ ಕೂತ್ಕೊಂಡು ತುಂಬ ಕಷ್ಟಪಟ್ಟು ಏನೋ ಮಾಡ್ತಾ ಇದ್ದ. ಓಕೆ, ನನಗೆ ಗೊತ್ತಿರೋ ರೀತಿಯಾಗಿ ನಾನೇನು ಹೆಲ್ಪ್ ಮಾಡ್ಬೋದು ಬೇಗ ಬೇಗ ಮಾಡಿಕೊಡೋದಕ್ಕೆ ಅನ್ನೋದಕ್ಕೆ ನಾನು ಸ್ವಲ್ಪ ಐಡಿಯಾ ಯೂಸ್ ಮಾಡಿ ಅವನಿಗೆ ಹೇಳ್ಕೊಟ್ಟೆ. ಈಗಂತೂ ಮಕ್ಕಳಿಗೆ ಯಾವುದೇ ಪ್ರಾಜೆಕ್ಟ್ ಆಗ್ಬೋದು ಅಥವಾ ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅಂದಿದ ತಕ್ಷಣ ಗೂಗಲ್ ಇದೆ, ಮೊಬೈಲ್ ಇದೆ, ಎಲ್ಲನೂ ಕಲೆಕ್ಟ್ ಮಾಡಿಕೊಂಡು ಎಲ್ಲ ನೋಡ್ಕೊಂಡು ಮಾಡ್ತಾರೆ. ಬಟ್ ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಗೆ ಏನಾದರೂ ಪ್ರಾಜೆಕ್ಟ್ ಕೊಟ್ಟರೆ ನಾವೆಲ್ಲ ಲೈಬ್ರರಿಗೆ ಹೋಗಬೇಕಾಗಿತ್ತು, ಇಲ್ಲ ಬುಕ್ ಶಾಪಲ್ಲಿ ಹೋಗಿ ಕೆಲವೊಂದು ಪಿಕ್ಚರ್ಸ್ ಎಲ್ಲ ತೊಗೊಂಬಂದು ಆ ರೀತಿಯಾಗಿ ನಾವು ಎಲ್ಲ ಕ್ರಿಯೇಟಿವ್ ಆಗಿ ಮಾಡ್ತಾಯಿದ್ವಿ. ಆದರೆ ಈಗಿನ ಮಕ್ಳಿಗಂತೂ ಯಾವುದೂ ರಿಸ್ಕೇ ಇಲ್ಲ. ಯೂಟ್ಯೂಬ್ ತೆಗೆದ್ರೆ ಸಾಕು, ಎಲ್ಲ ಥರ ಐಡಿಯಾಸ್ ಬಂದ್ಬಿಡುತ್ತೆ. ಜೊತೆಗೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟ್ ಡೀಟೇಲಾಗಿ ವೀಡಿಯೋಸ್ ಇರುತ್ತೆ. ಹಾಗಾಗಿ ಯಾ ಈಗ ಮಕ್ಳಿಗೆ ಏನು ತುಂಬ ಕಷ್ಟ ಅನ್ನೋ ಥರ ಏನೂ ಇಲ್ಲ.
Hi friends, good morning. ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಶುರು ಮಾಡ್ತಾನೆ ನನ್ನ ಮಗನ ಕೆಲಸದಿಂದ ಶುರು ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಪ್ರಾಜೆಕ್ಟ್. ಯಪ್ಪ, ಹೆಂಗೆ ಮಾಡ್ಕೊಂಡು ಕೂತಿರ್ತಾನೆ ಕೂತಿರ್ತಾನೆ ಅಂದರೆ ಈಸಿಯಾಗಿ ಮಾಡೋದನ್ನು ಅಷ್ಟು ಟೈಮ್ ತೊಗೊಂಡು ಮಾಡ್ತಾನೆ. ನಾನು ಹೇಳ್ಕೊಡೋದು ಬೇಡ, ಅವರೇ ಏನಾದರೂ ಒಂದು ಸ್ವಲ್ಪ ತಲೆ ಉಪಯೋಗಿಸಿ ಏನಾದರೂ ಮಾಡ್ತಾರೆ ಅಂದರೆ ನೋ ವೇ, ಚಾನ್ಸೇ ಇಲ್ಲ. ಏನಾದರೂ ಒಂದು ನೋಡಿದರೆ ಡಿಟ್ಟೋ ಅದನ್ನೇ ಕಾಪಿ ಮಾಡಿ ಮಾಡಬೇಕು ಅಂತ. ನಂದು ಓನ್ ಕ್ರಿಯೇಟಿವಲ್ಲಿ ಏನು ಮಾಡೋಣ ಅನ್ನೋದು ಮಾತ್ರ ಬರಲ್ಲ. ಈಗ ಮತ್ತೆ ನಾನು ಹೇಳ್ಕೊಟ್ಟಿದ್ದೆ ಬೇರೆ, ಮತ್ತೆ ಮಾಡ್ತಾ ಇರೋದೇ ಬೇರೆ.
ಹಾಂ ಮಾ, ಹಂಗೆ ಮಾಡಿಲ್ವಾ? ಅದು ಕಟ್ ಮಾಡಿ ಜಸ್ಟ್ ಹಿಂಗೆ ಅನ್ಸಿದ್ದೀನಿ ಅಷ್ಟೇ.
ನಾನು ನಂಗೆ ಕಟ್ ಮಾಡಿ ಅನಿಸ್ತಾನೆ ಇರಲಿಲ್ಲ.
ಎಲ್ಲ ಅನ್ಸಿದ್ದೀರ ಒಂದೊಂದು ಕಡೆ.
ಏನೋ ಮಾಡಪ್ಪ, ಅನ್ಸಪ್ಪ ನಿಂಗೆ ಆಯ್ತು ಮಾಡಪ್ಪ.
ಆದ್ರೂ ನೀಟಾಗಿ ಬಂದಿದೆ ಮೇಡಮ್.
ಅವ್ರಿಗೆ ಬಿಟ್ಟಿದ್ದೀವಿ, ಏನೋ ಮಾಡ್ಕೊಳ್ಳಿ. ಬಟ್ ನಮ್ಮ ಮನೇಲಿ ನಾಳೆ ಒಂದು ಪೂಜೆ ಇದೆ. ಅಂದರೆ ಯಾರನ್ನೂ ಏನೂ ಕರೀತಾ ಇಲ್ಲ ಫ್ರೆಂಡ್ಸ್, ಇದು ನಾವು ನಾವೇ ಮಾಡ್ತಾ ಇರೋದು. ಹೋದ ವರ್ಷ ನೀವು ನೋಡಿದರೆ ಗೊತ್ತಿರುತ್ತೆ, ಲಾಸ್ಟ್ ಇಯರು ಕೂಡ ನಾನು ಹೀಗೆ ಒಂದು ಗಣಹೋಮ ಮಾಡಿ ಪೂಜೆ ಮಾಡಿಸಿದ್ದೆ. ಈ ವರ್ಷವೂ ಅಷ್ಟೇ, ಯಾಕೋ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಜೊತೆಗೆ ನಮ್ಮ ಒಂದು ಮದುವೆ ಆಗಿ ಹದಿನೈದು ವರ್ಷಗಳು ಕಂಪ್ಲೀಟ್ ಆಯ್ತಾ ಬಂತು. ಹಾಗಾಗಿ ಈ ವರ್ಷ ಒಂದು ಪುಟ್ಟದಾಗಿ ಹೋಮ ಪೂಜೆ ಮಾಡಿಸೋಣ ಅಂತ ನಾಳೆ ನಮ್ಮ ಮನೇಲಿ ಹೋಮ ಇಟ್ಕೊಂಡಿದ್ದೀವಿ. ಯಾರನ್ನೂ ಏನು ಇನ್ವೈಟ್ ಮಾಡಿಲ್ಲ, ಯಾಕಂದರೆ ಎಲ್ಲರೂ ಪಾಪ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಫ್ಯಾಮಿಲಿನೂ ಅಷ್ಟೇ, ಅಮ್ಮನ ಮಾತ್ರ ಇದು ಮಾಡಿದ್ದೀನಿ. ಅಂದರೆ ಇದು ಏನಂತ ಹೇಳ್ತಾರೆ, ಹಬ್ಬ ಆಚರಣೆ ಅಥವಾ ಏನೋ ಒಂದು ಪೂಜೆ ಅನ್ನೋ ಥರ ಅಲ್ಲ, ನಮ್ಮ ಮನೆ ನಮ್ಮ ಸಂಸಾರಕ್ಕೆ ಒಳ್ಳೆಯದಾಗಲಿ, ಯಾವುದೇ ರೀತಿ ವಿಘ್ನಗಳು ತೊಂದರೆಗಳು ಯಾವುದು ಆಗದೇ ಇರಲಿ. ಸ್ವಲ್ಪ ಯಾಕೋ ಟೈಮ್ ಈ ವರ್ಷ ನಮ್ಗೆ ಕೂಡ ಸರಿ ಇಲ್ಲ, ತುಂಬಾ ಫೀಲಿಂಗ್ ಬ್ಯಾಡ್ ಅನ್ನೋ ಥರನೇ ಇತ್ತು. ಹಾಗಾಗಿ ಆ ಒಂದು ಒಂಥರ ಹೇಗೆ ಅಂದರೆ ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ಹಾಗೆ, ನಮ್ಮ ಮನೇಲಿ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರೋ ಹಾಗೆ ಒಂದು ಪೂಜೆ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ನಿನ್ನೆ ಎಲ್ಲ ಫುಲ್ ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಎಷ್ಟು ಶಾಪಿಂಗ್ ಅಂತ ಅಂದರೆ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಮನೇಲಿ ಮಧ್ಯಾಹ್ನ ಹೋಗಿದ್ದು ಸಂಜೆ ಬಂದ್ವಿ. ಹೆವಿ ರಶ್ಶು ಮಾರ್ಕೆಟಲ್ಲಂತೂ, ಹೆವಿ ಜನ ಹೆವಿ ಜನ, ಯಪ್ಪ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಏನೇನು ತಂದ್ವಿ ತಂದಿಲ್ಲ, ನಾನು ನಿಜ ಏನು ನೋಡೋದಕ್ಕೂ ಟೈಮ್ ಇಲ್ಲ. ನನ್ನ ಮನೇನ ಹಂಗೆ ಒಂದ್ಸರಿ ಹಿಂಗೆ ತೋರಿಸ್ತೀನಿ ನೋಡಿ.
ನನ್ನ ಕಿಚನ್ ಎಲ್ಲ ಹೇಗಿದೆ. ನಿನ್ನೆ ಮಾರ್ಕೆಟ್ಗೆ ಹೋಗಿ ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಅಣ್ಣ ಮನೆಗೆ ಹೋದ್ವಿ. ಅಣ್ಣ ಮನೆಗೆ ಹೋಗಿ ಅಣ್ಣ ಫಾರಿನಿಂದ ಬಂದಿದ್ರಲ್ಲ, ಮಾತಾಡಿಸ್ಕೊಂಡು. ಹಾಗೆ ಅವ್ರು ಬರ್ತಡೇ ದಿನ ಅವ್ರು ಇರಲಿಲ್ಲ. ಹಾಗೆ ಒಂದು ಕೇಕ್ ಕಟ್ ಮಾಡಿಸ್ಕೊಂಬರೋಣ ಅಂತ ಹೋದ್ವಿ. ಅದ್ರ ಜೊತೆಗೆ ಇದೆಲ್ಲ ಚಾಕ್ಲೇಟ್ ಎಲ್ಲ ಕೊಟ್ಟಿರೋದು. ಮತ್ತು ಯಾವುದು ಕುನಾಫಾ, ಫುನಾಫನ ಕುನಾಫನ ಅದೊಂದು ಚಾಕ್ಲೇಟ್ ಕೂಡ ತಿಂದಿರಲಿಲ್ಲ ನಾನು. ಹೇಗೋ ಅವರು ದುಬೈಲ್ಲ ಹೋಗಿದ್ರಲ್ಲ, ಫಾರಿನ್ ಹೋಗಿದ್ರಲ್ಲ, ತೊಗೊಂಡು ಬಂದಿದ್ದರು. ಎಲ್ಲ ತಿನ್ಕೊಂಡು ಇದ್ದು ಮಾತಾಡಿಸ್ಕೊಂಡು ಬಂದ್ವಿ. ನಿನ್ನೆ ತಂದಿಟ್ಟಿರೋದು ಇಲ್ಲೊಂದು ಬ್ಯಾಗಿದೆ ಆ್ಯಂಡ್ ಇಲ್ಲೂ ಒಂದು ಬ್ಯಾಗಿದೆ. ಇವೆರಡೂ ಕೂಡ ನಾನು ಎತ್ತಿಟ್ಟಿಲ್ಲ. ಇವಾಗ ಪಟ ಪಟ ಏನೇನಿದೆ ಏನಿಲ್ಲ ಎತ್ತ ನೋಡ್ತೀನಿ. ಮನೇಲಿ ಏನಾದರೂ ಒಂದು ಪೂಜೆ ಇಟ್ಕೊಳ್ತೀವಿ ಅಂದರೆ ಅದಕ್ಕೆ ಪುರೋಹಿತರು ಒಂದಷ್ಟು ಲೀಸ್ಟ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ತರಬೇಕು. ಆ ನಂತರ ನಮ್ಮ ಮನೆಗೆ ಏನಾದರೂ ಏನಾದರೂ ಬೇಕು ಅಂತಂದರೆ ಅಲ್ಲಿ ಹೋದಾಗ ನೋಡಿದ ತಕ್ಷಣ ಎತ್ಕೊಂಬರೋಂಥದ್ದು. ಹಾಗೆ ಇವತ್ತು ಕೂಡ ತಂದಿರೋದು. ಇದೊಂದು ಐದು ಚಾಪೆ ತೊಗೊಂಬಂದೆ ನಾನು. ಒಂದು, ಎರಡು, ಮೂರು, ನಾಲ್ಕು, ಐದು ಸಿಂಗಲ್ ಸಿಂಗಲ್ ಚಾಪೆ.
ಓ ಸಿಂಗಲ್ ಸಿಂಗಲ್.
ಯಾಕೆಂದರೆ ನಮ್ಮ ಮನೇಲಿ ಊಟ ಮಾಡೋಕೆ ಕೂತ್ಕೊಂಡಾಗ ಚಾಪೆ ಹಚ್ತೀವಿ. ನನ್ನ ಮಕ್ಕಳು ಹೇಗೆ ಅಂದರೆ ಫ್ರೆಂಡ್ಸ್, ಅದು ದೊಡ್ಡ ಚಾಪೆ, ನಾರ್ಮಲ್ ಚಾಪೆ ಅಲ್ಲ. ನನ್ನ ಮಕ್ಳು ಹೆಂಗೆ ಊಟ ಎಲ್ಲ ತೊಗೊಂಬಂದು ಚಾಪೆ ಮೇಲೆ ಇಡ್ತಾರೆ, ಅವರು ನೆಲದ ಮೇಲೆ ಕೂತ್ಕೊತಾರೆ. ಹಂಗಾಗಿ ಬೇಡ, ಇನ್ಮೇಲೆ ಎಲ್ಲರೂ ಒಂದೊಂದು ಚಾಪೆ ಹಾಕೊಂಡು ಕೂತ್ಕೊಳ್ಳಿ. ಹಾಗೆ ಪೂಜೆಗೂ ಕೂಡ ಪುರೋಹಿತರು ಚಾಪೆ ಕೇಳಿದರು, ಟೂ ಇನ್ ಒನ್ ಎರಡಕ್ಕೂ ಯೂಸ್ ಆಗುತ್ತೆ ಅನ್ಕೊಂಡು ಇದೊಂದು ಚಾಪೆ ತೊಗೊಂಬಂದ್ವಿ. ಒಂದು ಐದು ಚಾಪೆ, ಇಪ್ಪತ್ತು ರೂಪಾಯಿ ಒಂದು ಚಾಪೆ ಇದು ಅಷ್ಟೇ, ಜಾಸ್ತಿ ಇಲ್ಲ. ಆನಂತರ ಪುರೋಹಿತರು ಬರೆದಿದ್ರು ಇಂಥ ಪಂಚೆ ಹದಿನೆಂಟು ಮೊಳದ್ದು, ಸಾರಿ ಅದು ಎಂಟು ಮೊಳದ್ದು, ಎಂಟು ಮೊಳದ್ದು, ಎಂಟು ಮೊಳ ಬರೆದಿದ್ರು. ಎಂಟು ಮೊಳದ್ದು ಪಂಚೆ ಬೇಕು ಅಂತ, ಎಂಟು ಮೊಳದ್ದು ಪಂಚೆ. ಹಾಗೆ ಒಂದೆರಡು ಬ್ಲೌಸ್ ಪೀಸ್, ಗ್ರೀನು ರೆಡ್ ಎರಡು ತೊಗೊಂಡಿದ್ದೀನಿ. ಎರಡು ಬ್ಲೌಸ್ ಪೀಸ್ ಬರೆದಿದ್ರು, ಎರಡು ಬ್ಲೌಸ್ ಪೀಸು. ಆರು ಟವಲ್, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಟವಲ್ ಬರೆದಿದ್ರು. ಇದಿಷ್ಟು ನಾಳೆ ಪೂಜೆಗೆ ಅವ್ರು ಬರೆದಿದ್ರು, ತಂದಿದ್ದೀವಿ. ಅವ್ರಿಗೆ ಕೊಡೋದನ್ನೆಲ್ಲ ಒಂದು ಕಡೆ ನಾನು ರೆಡಿ ಮಾಡಿ ಇಟ್ಬಿಡ್ಬೇಕು. ಹಾಗೆ ಇದೊಂದು ಸ್ವಲ್ಪ ಎಲ್ಲ ನಮ್ಮ ಮನೆಗೆ, ಜೊತೆಗೆ ಕಲ್ಸಕ್ಕರೆ ಅವರೇ ಬರೆದಿದ್ದು, ಕೊಬ್ಬರಿ ಅವರಿಗೇನೆ ಎಲ್ಲ ಒಂದು ಕಡೆ ಎತ್ತಿಡ್ಬೇಕು ನಾನು. ಸ್ವಲ್ಪ ದ್ರಾಕ್ಷಿ, ಖರ್ಜೂರ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಇದೆಲ್ಲ ನಮ್ಮ ಮನೆಗೆ ಬೇಕಾಗಿರುವಂಥ ಡ್ರೈ ಫ್ರೂಟ್ಸ್.
ಆಮೇಲೆ ಇದೊಂದು ಬ್ರಷ್ಗಳು, ಮೈಯೂಜಕ್ಕೆ ಬ್ರಷ್ಗಳೆಲ್ಲ ಎತ್ಕೊಂಬಂದಿದ್ದು. ಊರಿಗೆ ಬೇಕು ನಮಗೆ, ಊರಿಗೆ ಹೋದಾಗ ನಮ್ಮ ಮನೆಯವ್ರಿಗೆ ಊರಲ್ಲೊಂದು ಎರಡು ಇಡೋದಕ್ಕೆ, ಇಲ್ಲ ಮನೇಲಿ ಇಡೋದಕ್ಕೆ. ಹಾಗೆ ಇದು ಬಂದು ಮೋಪಿಂಗ್, ಇದು ಕೋಲಲ್ಲಿದೆ, ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡು ಬಾತ್ರೂಮ್ ಬಾತ್ರೂಮ್ ಉಜ್ಜೋಕ್ಕೆ.
ಕೋಲ್ ತಗೊಬರ್ಲಾ?
ಹ್ಞೂ ಹೊರಗಡೆ ಕಂಬಿ ಇದೆಯಲ್ಲ, ಅದನ್ನೇ ಹಾಕೋಣ ಅಂತಿದ್ದೀನಿ.
ಕೋಲ್ ತಗೋ.
ಅದಾಗುತ್ತಾ ಇಲ್ಲ ನೋಡಬೇಕಿತ್ತು. ಹಾಕಿ ಕಬ್ಣದಿತ್ತಲ್ಲ ಆಚೆ.
ಓ
ಬಾತ್ರೂಮ್ ಫ್ಲೋರಿಂಗ್ ಉಜ್ಜೋದಕ್ಕೆ ಇದು ಒಂದು ಬ್ರಷ್ಷು. ಹಾಗೆ ಟವಲ್, ಟವಲ್ ಬಂದು ಇದು ತೂಕದ ಲೆಕ್ಕದಲ್ಲಿ ತೊಗೊಂಬಂದಿದ್ದೀನಿ ನಾನು. ಒಂದು ಅರ್ಧ ಕೆ ಜಿ ತೊಗೊಂಬಂದೆ. ಎಷ್ಟು ದುಡ್ಡು ಅಂತ ಗೊತ್ತಿಲ್ಲ ಅರ್ಧ ಕೆ ಜಿ ನನಗೆ.
ಇದು
ಹ್ಞೂ, ಅದು ಅದು ಬಿಚ್ಬಿಟ್ಟು ಹಾಕಿ ನೋಡು. ಇದು ಏನಕ್ಕೆ ಅಂದರೆ ಒರೆಸೋದಕ್ಕೆ. ಸ್ವಲ್ಪ ಬ್ರೌನ್ ಕಲರ್ ತರಬೇಕಿತ್ತು ನಾನು, ಇವಾಗ ಅನ್ಕೊತಾ ಇದ್ದೀನಿ ಈ ಕಲರ್.
ಸಖತ್ತಾಗಿದೆ,
ಹೌದಾ? ಸೊ ಬ್ರೌನ್ ಕಲರ್ ತರಬೇಕಾಗಿತ್ತು.
ತೊಳಿಬೇಕು.
ಯಾವಾಗಲೂ ಕಿಚನ್ ಕ್ಲೀನಿಂಗ್ ಏನೇ ಟವಲ್ ಬಳಸೋದಿದ್ರು ಬ್ರೌನ್ ಆರ್ ಬ್ಲ್ಯಾಕ್ ಈ ಥರದ್ದು ತೊಗೋಬೇಕು. ಛೇ, ಅಲ್ಲ ಐಡಿಯಾನೇ ಬರಲಿಲ್ಲ ನನಗೆ.
ಏನಾಯ್ತು?
ಇವಾಗ ಐಡಿಯಾ ಬರ್ ಈಗ ತಲೆಗೆ ಬರ್ತಾಯಿದೆ.
ಏನು?
ಒರ್ಸೋ ಟವಲ್ ಇದು.
ಹಾಂ, ಓ ಕಲರ್ ಬೇಗ ಆಗುತ್ತಲ್ಲ ಒರೆಸಿದ್ರೆ.
ಹಾಂ, ಎರಡು ಮೂರು ನಾಲ್ಕು ಐದು ಆರು ಏಳು ಪೀಸ್ ಬಂದಿದೆ. ಕೆ ಜಿ ಲೆಕ್ಕದಲ್ಲಿ ಕೊಟ್ಟರು, ಅರ್ಧ ಕೆ ಜಿ ಅಂತ.
ಹಾಂ, ಹೇಗಿಲ್ಲ.
ಹಾಗೆ ಒಂದು ಡ್ರೈನೇಜ್ ಕ್ಲೀನರ್, ಸಿಂಕ್ ಕ್ಲೀನಿಂಗಿಗೆ ಒಂದು ಶಾಪಿಂಗ್ ಸುಮಾರಿದೆ ಫ್ರೆಂಡ್ಸ್. ನೋಡೋಕ್ಕೆ ಹೋದರೆ ತುಂಬ ಇದೆ. ಇಲ್ಲಿರಲಿ,
ನೆಕ್ಸ್ಟ್
ನಾವು ಫಸ್ಟು ಪುರೋಹಿತ್ರಿಗೆ ಏನೇನು ಕೊಟ್ಟಿದ್ದು ಕೊಡಬೇಕು ಅದನ್ನು ಚೆಕ್ ಮಾಡಬೇಕು. ಇಲ್ಲಿದೆ ಅದು. ಅವರೊಂದು ಆರು ಕಳ್ಸದ ಚೊಂಬನ ಬರೆದಿದ್ರು, ಅದು ಕೂಡ ತೊಗೊಂಬಂದಿದ್ದೀನಿ. ಇದು ಪೂರ್ತಿ ಅವ್ರದ್ದೇ. ನವಧಾನ್ಯ ಪ್ಯಾಕೆಟ್, ನವಧಾನ್ಯ ಪ್ಯಾಕೆಟ್ ಇದೆ. ಇದು ಮೂರೆಳೆದು ದಾರದುಂಡೆ ಮೂರು ಕೊಟ್ಟಿದ್ದಾರೆ. ಕಾಣಿಸುತ್ತಾ ಹೆಂಗಿದೆ ಅಂತ? ಹಿಂಗೆ ಒಳಗೆ ಹೋಗಿ ನೋಡಬೇಕು ಇದನ್ನು. ಈ ಕಾಲಕ್ಕೆ ನಾನು
ಇದು ನಮ್ಮ ಅಕ್ಕಂದು.
ಬ್ಲ್ಯಾಕ್ ಇಲ್ಲ, ಇಲ್ಲಿ ಬ್ಲ್ಯಾಕ್ ತರಬೇಕು. ರಂಗೋಲಿ ಪುಡಿ. ಪುರೋಹಿತರು ಏನು ಲೀಸ್ಟ್ ಹಾಕ್ಕೊಟ್ಟಿದ್ರು ಎಲ್ಲನೂ ಕೂಡ ನೀಟಾಗಿ ಬರ್ಕೊಂಡೇ ಹೋಗಿದ್ದೆ ತೊಗೊಂಬರೋಣ ಅಂತ. ಬಟ್ ಎಲ್ಲೋ ಏನೋ ಮಿಸ್ ಆಗಿ ಮತ್ತೆ ಕೆಲವೊಂದು ಪದಾರ್ಥಗಳನ್ನ ಮರ್ತೋಗ್ಬಿಟ್ಟಿತ್ತು ಪೂಜೆಗೆ. ಅದನ್ನೆಲ್ಲ ಮತ್ತೆ ಚೆಕ್ ಮಾಡ್ಕೊಳ್ತಾ ಇದ್ದೆ. ನಾವು ಎಷ್ಟೇ ಹುಷಾರಾಗಿ ತೊಗೊಂಡೋಗಿ ಲೀಸ್ಟ್ ಹಾಕಿ ಎಲ್ಲ ಕೊಟ್ಟು ನಾವು ಇದು ಮಾಡಿದ್ರು ಕೂಡ ಕೆಲವೊಂದು ಮರ್ತೋಗೋದು ಅಂಥದ್ದು ಅಂತಾರಲ್ಲ, ಹಾಗೆ ಆಯಿತು.
ಪುರೋಹಿತರು ಅದಕ್ಕೆ ಹೇಳ್ತಾರೆ, ನಾವೇ ಎಲ್ಲ ತೊಗೊಂಬಂದು ಪೂಜೆ ಮಾಡ್ತೀವಿ, ನೀವೇನು ತರೋದು ಬೇಡ ಅಂತ. ಬಟ್ ಅದಕ್ಕೊಂದು ರೇಟ್ ಫಿಕ್ಸ್ ಮಾಡ್ತಾರೆ. ಆದರೆ ನಾವು ಯಾವ ಎಲ್ಲರೂ ಹೇಳೋದು ಏನಾದರೂ ದೋಷ ಪರಿಹಾರ ಅಥವಾ ಏನಾದರೂ ಒಂದು ಮನೆಯಲ್ಲಿ ಪೂಜೆ ಅಂತಂದರೆ ನಾವೇ ತೊಗೊಂಬಂದು ಅದನ್ನು ಪುರೋಹಿತರಿಗೆ ದಾನ ಮಾಡೋದ್ರಿಂದ ಸ್ವಲ್ಪ ನಮ್ಮ ಒಂದು ದೋಷ ಏನಾದರೂ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಸರಿ ಬೇಡ, ಪ್ರತಿ ಸರಿನೂ ಪಾಪ ಅವ್ರಿಗೆ ಎಲ್ಲ ಥರ ಕೇಳೋದು, ಪೂಜೆ ಮಾಡಿಸೋದು, ಅದು ಅಷ್ಟು ಸರಿ ಹೋಗಲ್ಲ ಅನ್ನೋ ಕಾರಣಕ್ಕೆ ನಾನೇ ಎಲ್ಲ ತಂದು ಮಾಡೋಣ ಅಂತ ಮಾಡಿದೆ. ಬಟ್ ಅದರಲ್ಲಿ ಕೆಲವೊಂದು ಮರ್ತು ಹೋಗ್ಬಿಟ್ಟಿತ್ತು.
ಎಲ್ಲ ಕೊಟ್ಟಿದ್ದಾರಲ್ಲ, ಈ ಥರ ಇದೆ. ಇನ್ನೂ ಸುಮಾರು ಹೂವು ತರಬೇಕು, ಹಣ್ಣು ತರಬೇಕು, ಇನ್ನೂ ಹಣ್ಣುಗಳು ಹೂವು ಎಲ್ಲ ತಂದು ರೆಡಿ ಮಾಡಿ ಇಡಬೇಕು ಫ್ರೆಂಡ್ಸ್.
ಕೆಲವೊಂದು ಟೈಮಲ್ಲಿ ಈ ಥರ ಮರ್ತೋದಾಗ ಅನಿಸುತ್ತೆ, ಇಲ್ಲ ಅವ್ರಿಗೆ ಹೇಳ್ಬಿಟ್ಟಿದ್ರೆ ಒಳ್ಳೇದಿತ್ತಪ್ಪ, ಇದೆಲ್ಲ ಯಾರು ಹುಡಿಕೊಂಡು ಹೋಗ್ತಾರೆ, ಅವರೇ ತಂದೆತ್ತ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ, ನಾವು ಕೂತ್ಕೊಂಡು ಪೂಜೆ ಕೂತ್ಕೊಂಡು ನಮಸ್ಕಾರ ಮಾಡ್ಕೊಳ್ಳೋದು ಅಷ್ಟೇ ಇರುತ್ತೆ ಅಂತ. ಆದರೆ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಈ ರೀತಿಯಾಗಿ ಜವಾಬ್ದಾರಿ ನಾವು ತೊಗೊಂಡು ಎಲ್ಲನೂ ಓಡಾಡಿಕೊಂಡು ತಂದು ಪೂಜೆಗಿಟ್ಟು ಅದನ್ನು ನಾವು ಅವ್ರಿಗೆ ಕೊಡೋದ್ರಿಂದ ಒಂದು ಒಳ್ಳೆಯದು ಅನ್ನೋ ಒಂದು ಅನಿಸಿಕೆ ಅಷ್ಟೇ ನನಗೆ, ಇನ್ನೇನೂ ಇಲ್ಲ. ಫೈನಲಿ ಇನ್ನೂ ಏನೇನೆಲ್ಲ ತರಬೇಕು ಎತ್ತ ಎಲ್ಲನೂ ಕೂಡ ಒಂದು ಕಡೆಯಿಂದ ಲೀಸ್ಟೆಲ್ಲ ಹಾಕಿದೆ. ಮತ್ತು ಅವ್ರು ನಮಗೇನು ಪೂಜೆಗೆ ತರಕ್ಕೆ ಹೇಳಿದರು ಅದನ್ನು ಎಲ್ಲ ಚೆಕ್ ಮಾಡಿಕೊಂಡೆ, ನಾವೇನು ತಂದಿದ್ದೀವಿ, ಇನ್ನೂ ಏನೆಲ್ಲ ತಂದಿಲ್ಲ ಅದನ್ನೆಲ್ಲ ಕಂಪ್ಲೀಟ್ ಒಂದು ಲೀಸ್ಟ್ ಮಾಡಿಟ್ಟು. ಇನ್ನೂ ತಿಂಡಿ ಬೇರೆ ಮಾಡಿರಲಿಲ್ಲ, ಯಾಕಂದರೆ ಚೈತುಗೆ ಆನ್ಲೈನ್ ಕ್ಲಾಸ್ ಇತ್ತು, ಅವ್ರ ಕ್ಲಾಸಲ್ಲಿ ಕೂತಿದ್ರು. ಇನ್ನು ಚಿಂಟು ಏನೋ ಪ್ರಾಜೆಕ್ಟ್ ಮಾಡ್ಕೊಂಡು ಕೂತಿದ್ದ, ಇನ್ನು ಮನೆಯವರಂತೂ ಹೊರಗಡೆ ಹೋಗಿದ್ರು. ಇನ್ನೇನು ತಿಂಡಿಗೆ ಇವರೆಲ್ಲರೂ ರೆಡಿ ಅಂತ ಆದಮೇಲೆ ಮಾಡಿದ್ರಾಯ್ತು ಅಂದ್ಬಿಟ್ಟು ಏನೂ ಮಾಡಿರಲಿಲ್ಲ. ಆನಂತರ ಮಗಳು ಬಂದು ಕ್ಲಾಸೆಲ್ಲ ಮುಗಿಸ್ಕೊಂಬಂದು ಇವಾಗ ತರಕಾರಿ ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲನೂ ಕೂಡ ಹಚ್ಚಿಟ್ರು. ಅಂದರೆ ಒಗ್ಗರಣೆ ಮಾಡಿಬಿಡಿ ಅಮ್ಮ ಅವಲಕ್ಕಿನ, ಇನ್ನೇನು ಬೇಡ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅವರೇ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಮೇಲೆ ನಾನು ಬಂದು ಜಸ್ಟ್ ಇಲ್ಲಿ ನಿಂತ್ಕೊಂಡು ಒಗ್ಗರಣೆ ಮಾಡ್ತಾಯಿರೋದು. ನಮ್ಮ ಮನೇಲಿ ಏನಂದರೆ ಅವಲಕ್ಕಿ ಚಿತ್ರಾನ್ನ ಈ ಥರದ್ದು ಏನಾದರೂ ಮಾಡಬೇಕು ಅಂದರೆ ಸ್ವಲ್ಪ ತರಕಾರಿ ಈರುಳ್ಳಿ ಟೊಮೆಟೊ ಎಲ್ಲ ಜಾಸ್ತಿ ಇರಬೇಕು ಅವ್ರಿಗೆ, ಇದ್ದರೆ ಏನೋ ಟೇಸ್ಟ್ ಅದು ಚೆನ್ನಾಗಿದೆ ಅಂತ ಅನಿಸ್ತಾ ಇರುತ್ತೆ. ನಾನು ಈರುಳ್ಳಿ ಟೊಮೆಟೊ ಬಟಾಣಿ ಬೀನ್ಸು ಕ್ಯಾರೆಟು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೊಂದು ಸ್ವಲ್ಪ ಗರಂ ಮಸಾಲ ಪುಡಿ, ಅರಶಿನ ಪುಡಿ ಎಲ್ಲನೂ ಕೂಡ ಹಾಕ್ಕೊಳ್ತೀನಿ. ನಿಂಬೆಹಣ್ಣು ಹಾಕೋಕ್ಕೆ ಹೋಗಲ್ಲ, ಅಂದರೆ ಟೊಮೆಟೊ ಹಾಕಿದರೆ ನಿಂಬೆಹಣ್ಣು ಹಾಕಲ್ಲ, ನಿಂಬೆಹಣ್ಣು ಹಾಕಿದರೆ ನಾವು ಟೊಮೆಟೊ ಹಾಕೋಕ್ಕೆ ಹೋಗಲ್ಲ. ಹಾಗಾಗಿ ಇವತ್ತು ಟೊಮೆಟೊ ಹಾಕಿದ್ರಿಂದ ನಾನು ನಿಂಬೆಹಣ್ಣು ಹಾಕೋಕ್ಕೆ ಹೋಗಿಲ್ಲ. ಆನಂತರ ಲಾಸ್ಟಲ್ಲಿ ಸ್ವಲ್ಪ ಸಪ್ಪೆ ಏನಾದರೂ ಅನಿಸಿದ್ರೆ ಉಪ್ಪನ್ನು ಹಾಕ್ಕೊಳ್ಳೋದು, ಬಟ್ ಕಾಯಿ ತುರಿ ಹಾಕೋಕ್ಕೆ ಹೋಗಲ್ಲ ನಾನು ಈ ಥರ ಮಾಡಿದ್ರೆ.
ಇದರಲ್ಲಿ ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಮಾಡಿರೋವಂಥದ್ದು. ಇನ್ನು ಭತ್ತದ ಹರಳು ತರಬೇಕು, ಫ್ರೂಟ್ಸ್ ತರಬೇಕು, ಹೂವು ತರಬೇಕು, ತೆಂಗಿನಕಾಯಿ ತೊಗೊಂಬರ್ಬೇಕು, ಇದೆಲ್ಲ ರೆಡಿ ಮಾಡಬೇಕು. ಹಾಗೆ ಎಲ್ಲ ಫುಲ್ಲು ಇಷ್ಟು ದೊಡ್ಡದಾಗಿ ಕ್ಲೀನಾಗಿ ಮಾಡ್ಕೊಂಡಿದ್ದೀವಿ ಕಂಪ್ಲೀಟ್ ಈ ರೀತಿಯಾಗಿ. ಇಲ್ಲಿದೆ ಶೂ ರ್ಯಾಕ್ ಎತ್ತಿಟ್ಟಿದ್ದೀವಿ. ಹೀಗೆ ಮನಿ ಪ್ಲ್ಯಾಂಟ್ ಫ್ರಿಜ್ ಹಿಂದೆ ಸೇರಿಕೊಂಡಿದೆ. ಬ್ಲ್ಯಾಕ್ ರಂಗೋಲಿ ತರಬೇಕು. ಬ್ಲ್ಯಾಕ್ ರಂಗೋಲಿಗೆ ನನ್ನ ಮಗಳು ಕಷ್ಟಪಟ್ಟು ಕಲರ್ ಏನೇನೋ ಮಿಕ್ಸ್ ಮಾಡಿ ಒಳ್ಳೆ ಸಿಮೆಂಟ್ ರಂಗೋಲಿ ಮಾಡಿದ್ದಾಳೆ. ಗ್ರೇ ಕಲರ್ ಬಂದುಬಿಟ್ಟಿದೆ, ಅದು ಬ್ಲ್ಯಾಕ್ ಕಲರ್ ಆಗಿಲ್ಲ. ಆ್ಯಂಡ್ ಶೂ ರ್ಯಾಕ್ ಇಲ್ಲಿ ಬಂದಿದೆ. ಇವಾಗ ಬಟ್ಟೆ ಎಲ್ಲ ಎತ್ತಿಟ್ಟು ಮಡ್ಚಿಟ್ಟು ಒಣಗಾಕಿ ಸುಮಾರು ಕೆಲಸಗಳಿದೆ ಮಾಡಿಬಿಟ್ಟು ಮಾಡಬೇಕು.
ಫ್ರೂಟ್ಸ್ ತರಬೇಕು, ತಟ್ಟೆಗಳು ಒಂದಷ್ಟು ಹೇಳಿದರು, ಹಾಗೆ ಇದೆಲ್ಲ ತೊಳೆದಿಡಬೇಕು. ಇದಿಷ್ಟು, ಇದು ದೀಪ, ಅದು ಇದು ಅಷ್ಟೇ. ಅಡುಗೆ ಮಾಡಬೇಕು ಇವತ್ತು. ಅಡುಗೆಗೆ ಮೊಳಕೆ ಕಾಳು ಸಾರು ಮಾಡೋಣ ಅಂತ ಇದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಂಡು ಆಮೇಲೆ ಮಸಾಲೆ ಹಾಕೋಣ ಅಂತ.
ಒಂದು ಕಡೆ ಮೊಳಕೆ ಕಾಳು ಸಾರು ಸ್ವಲ್ಪ ಮಾಡಲ, ಜಾಸ್ತಿ ಮಾಡಲ, ಎರಡೆರಡು ಯೋಚನೆ. ಯಾಕಂದರೆ ನಾಳೆ ಪೂಜೆ ಎಲ್ಲ ಆದಮೇಲೆ ಯಾರು ಮತ್ತೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡ್ತಾರೆ, ಅಟ್ಲೀಸ್ಟ್ ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಮಾಡಿಬಿಟ್ರೆ ಬೆಳಗ್ಗೆ ತಿಂಡಿ ಏನಾಗುತ್ತೆ, ಸಾಂಬಾರು ದೋಸೆ ಇಡ್ಲಿಗೆ ನೆನೆಸಿಟ್ಟಿದ್ದೆ, ಇಡ್ಲಿನ ದೋಸೆ ಮಾಡಿಕೊಂಡ್ರೆ ಅದೇ ಸಾಂಬಾರು ಆಗೋಗ್ಬಿಡುತ್ತೆ, ಮೇಂಟೈನ್ ಹೆಂಗೋ ಆಗತ್ತೆ ಅಂತ ಒಂದು ಯೋಚನೆ. ಯಾಕಂದರೆ ನಾವು ಪೂಜೆ ಮುಗಿಯೋವರೆಗೂ ಕೂಡ ನಾವು ತಿಂಡಿ ಆಗಲಿ ಅಥವಾ ಊಟ ಆಗಲಿ ಏನೂ ತಿನ್ನೋ ಹಾಗಿರೋದಿಲ್ವಲ್ಲ, ಅದಕ್ಕೋಸ್ಕರ ಯೋಚನೆ ಮಾಡ್ತಾ ಮಾಡ್ತಾ ಫೈನಲಿ ಆಮೇಲೆ ಅಂದ್ಕೊಂಡೆ, ಇಲ್ಲ ಮಸಾಲೆ ರುಬ್ಬೋದು ರುಬ್ಬೋಣ, ಸಾಂಬಾರು ಎಷ್ಟು ಬೇಕೋ ಏನು ನೋಡಿಕೊಂಡು ಮಸಾಲೆ ಹಾಕ್ಕೊಂಡು ಏನಾದರೂ ಜಾಸ್ತಿ ಅಂತ ಅನಿಸಿದರೆ ಬೇಕಾದ್ರೆ ಮಸಾಲೆ ಎತ್ತಿಟ್ಕೊಂಡ್ರಾಯ್ತು, ಆ ಥರ ಥಿಂಕಿಂಗ್ ಮಾಡ್ಕೊಂಡು ಸ್ವಲ್ಪ ಮಸಾಲೆ ಜಾಸ್ತಿನೇ ರುಬ್ಕೊಂಡೆ. ನಾನು ಯಾವಾಗಲೂ ಏನಂದರೆ ಈ ಥರ ಏನಾದರೂ ಮೊಳಕೆ ಕಾಳು ಸಾರು ಅಥವಾ ಏನಾದರೂ ಒಂದು ಮಸಾಲೆ ಸಾಂಬಾರು ಅಥವಾ ಮಟನ್ ಸಾರು ಈ ಥರದ್ದು ಏನೇ ಒಂದು ಮಾಡಬೇಕಾದ್ರೂ ಮಸಾಲೆ ಏನು ರುಬ್ಬಿರ್ತೀನಿ ಅವಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ರುಬ್ಕೊಂಬಿಡ್ತೀನಿ. ನಾವು ಉಳ್ದಿದ್ದು ಸ್ವಲ್ಪ ಮಸಾಲೆನ ಎತ್ತಿಟ್ಕೊಳ್ತೀನಿ, ಫ್ರೀ ಫ್ರೀಝರಲ್ಲಿ ಇಟ್ಕೊಂಬಿಡ್ತೀನಿ. ಯಾಕೆಂದರೆ ನೆಕ್ಸ್ಟ್ ಇನ್ನೇನಾದರೂ ಬೆಂಡೆಕಾಯಿ ಗೊಜ್ಜು ಅಥವಾ ಬೆಂಡೆಕಾಯಿ ಮಸಾಲ ಗೊಜ್ಜು ಅಥವಾ ಹೆಣ್ಗಾಯಿ ಏನಾದರೂ ಮಾಡ್ಕೋಬೇಕು ಅಂತಂದರೆ ಅದೇ ಮಸಾಲಾನ ಹಾಕ್ಕೊಂಡು ಮಾಡ್ಕೋಬೋದಲ್ಲ ಅಂತ ಅಂದ್ಕೊಂಡು ಎಲ್ಲನೂ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಬಿಡ್ತೀನಿ. ಆನಂತರ ಅಡುಗೆ ಎಲ್ಲ ಮಾಡಿಟ್ಟು ಸ್ವಲ್ಪ ಶಾಪಿಂಗ್ ಇತ್ತು. ಮತ್ತು ಮತ್ತು ನಾನು ನನ್ನ ಮಗಳಿಬ್ಬರು ಫುಲ್ಲು ಶಾಪಿಂಗ್ ಹೋದ್ವಿ. ಅದರಲ್ಲೂ ಏನೇನೆಲ್ಲ ಮರ್ತೆ, ಏನು ತೊಗೊಂಡೆ ಇಲ್ಲ ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಬ್ಲ್ಯಾಕ್ ಕಲರ್ ಒಂದು ಮಿಸ್ ಆಗಿಬಿಟ್ಟಿತ್ತು ನನ್ನ ಮಗ, ಅದಕ್ಕೆ ಇಲ್ಲಿ ಫುಲ್ಲು ಹುಡುಕ್ತಾ ಇದ್ದಾನೆ, ತೊಗೊಂಬಂದಿದ್ದೀರಾ ಇಲ್ವಾ ಅಮ್ಮ, ಮತ್ತೆ ಮರ್ತೋದ್ರಾ ಅಂತ.
ಟೊಮ್ಯಾಟೊ ಸಾಂಬ್ರಾಣಿ ಆ ಕಡೆ ಈ ಕಡೆ ಎಲ್ಲ ಕಡೆಗೂ ಇಡ್ತಾನೆ. ಒಡ್ದೋಗತ್ ಕಣೋ ಮಾರಾಯ.
ಏನ್ ಹಾಕೊಂಬಂದಿಲ್ವಾ ಅಂತ ಬ್ಲ್ಯಾಕ್ ಕಲರು
ಎಲ್ಲೋಯ್ತು? ವಾ, ಮಿಸ್ ಆಗೋಗಿದೆ. ಛೇ, ಅದೇ ಬ್ಲ್ಯಾಕ್ ಕಲರು. ಸುಮ್ಮನೆ ಪೇಂಟ್ ಎಲ್ಲ ವೇಸ್ಟ್ ಆಯ್ತು, ಹೊಟ್ಟೆ ಉರಿತಾಯ್ತು. ಹೋಗಿ ಹೊರಗಡೆ ಬ್ಯಾಗ್ ಹೋದ್ರು.
ನನ್ನ ಪೇಂಟ್ ಇಲ್ಲ.
ಅಯ್ಯೋ, ಸೆಕೆಂಡ್ ಫ್ಲೋರ್ ಕೀ ತೊಗೊಂಡೋಗಿ ಅದನ್ನ ಎತ್ತಿಟ್ಬಿಟ್ಟು ಹೋಗು.
ಒಂದು ನಿಮಿಷ ಬಂದೆ boss.
Time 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 five forty five. ಇನ್ನು ಹೂವು ಒಂದು ತರಬೇಕು, ಬಾಳೆಹಣ್ಣು.
ಹಿಂದಿನ ದಿನ ಏನು ಅಣ್ಣ ಮನೆಯಿಂದ ಕೇಕ್ ಕಟ್ ಮಾಡಿಸ್ಕೊಂಡು ಉಳ್ದಿದ್ದ ಕೇಕ್ ಎಲ್ಲನೂ ಕೂಡ ಅದಕ್ಕೆ ಕೊಟ್ಟಿದ್ರು ಸ್ವಲ್ಪ. ಅವರು ಸ್ಪೆಷಲ್ ಕೇಕ್ ಅವರು ಒಂದು ಆರ್ಡ್ರ್ ಮಾಡ್ಕೊಂಡು ತರಿಸಿದ್ರು. ಆ ಕೇಕು ನಮ್ಮ ಕೇಕು ಎಲ್ಲ ಒಟ್ಟಿಗೆ ಕಟ್ ಮಾಡಿಸಿದ್ವಲ್ಲ, ಸ್ವಲ್ಪ ಜಾಸ್ತಿನೇ ಇತ್ತು ಕೇಕೆಲ್ಲ, ಹಂಗಾಗಿ ಅದನ್ನು ನಾವು ತೊಗೊಂಬಂದಿದ್ವಿ ಮನೆಗೆ. ಅದನ್ನು ಮಕ್ಕಳು ಸಾಯಂಕಾಲ ಎಲ್ಲರೂ ಕೂಡ ತಿಂದರು. ಆನಂತರ ಏನು ಹೊರಗಡೆಯಿಂದ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೆ, ಅದನ್ನೆಲ್ಲ ಕಂಪ್ಲೀಟ್ ತೊಳೆದು ನೀಟಾಗಿ ಒರೆಸಿ ಇಟ್ಬಿಟ್ರೆ ಮುಗೀತು ಅಂತ. ಎಲ್ಲನೂ ಆದಷ್ಟು ಎಷ್ಟು ಸಾಧ್ಯ ಅಷ್ಟು ನೀಟಾಗಿ ಕ್ಲೀನಾಗಿ ರೆಡಿ ಮಾಡಿಟ್ಬಿಟ್ರೆ ಬೆಳಗ್ಗೆ ನಮಗೂ ಕೂಡ ಆರಾಮು.
ಕೂತ್ಕೊಂಡು ಪೂಜೆ ಮಾಡೋದಕ್ಕೆ. ಯಾಕಂದರೆ ನಾನು ಇಲ್ಲಿ ಯಾರನ್ನು ಕೂಡ ಇನ್ವೈಟ್ ಮಾಡಿಲ್ಲ, ಇದು ನಮಗೋಸ್ಕರ ನಾವು ಮಾಡಿಸ್ಕೊಳ್ತಾ ಇರೋವಂಥದ್ದು, ನಮ್ಮ ಮನೆಗೆ ಒಂದು ಒಳ್ಳೆ ರೀತಿಯಾಗಿ ಆಗಲಿ ಅಂತ. ಯಾಕಂದರೆ ಎಷ್ಟೋ ಜನ ಹೇಗೆ ಅಂತಂದರೆ ಒಬ್ಬರು ಬದುಕಿದ್ರೂ ಕೂಡ ಇಷ್ಟಪಡೋದಿಲ್ಲ ಎಷ್ಟೋ ಜನ. ಇದರಲ್ಲಿ ಬೆರಳೆಣಿಕೆ ಎಷ್ಟು ಜನ ಅಂತ ಹೇಳೋಕ್ಕೋಗಲ್ಲ. ಕೆಲವೊಬ್ರಿಗಂತೂ ಇರೋದ್ರಲ್ಲಿ ನೆಮ್ಮದಿಯಾಗಿ ಬದುಕೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮತ್ತು ಇನ್ನೊಬ್ಬರು ಯಾರಾದರೂ ಬದುಕ್ತಾ ಇದ್ರೂ ಕೂಡ ಅದನ್ನು ಸಹಿಸೋದಿಲ್ಲ, ತಾನೂ ಬದುಕೋದಿಲ್ಲ, ಬೇರೆಯವ್ರನ್ನೂ ಕೂಡ ಬದುಕೋದಕ್ಕೆ ಸಹಿಸೋದಿಲ್ಲ. ಅಂಥ ಒಂದು ಸಮಯ, ಸಂದರ್ಭ, ಸಿಚುವೇಶನ್, ಕೆಲವೊಬ್ಬರು ಕೆಟ್ಟ ದೃಷ್ಟಿ, ಕಣ್ಣು, ಇದೆಲ್ಲನೂ ಕೂಡ ನಾನು ನಂಬ್ತೀನಿ. ಹಾಗಾಗಿ ನಮ್ಮ ಒಂದು ಸಂಸಾರ ಚೆನ್ನಾಗಿರಲಿ. ಇಷ್ಟು ವರ್ಷಗಳ ಕಾಲ, ಏನು ಒಂದು ಹದಿನೈದು ವರ್ಷ ನಾವು ಜೀವನ ಮಾಡಿದ್ದೀವಿ, ಹೀಗೆ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಈ ಭೂಮಿ ಮೇಲೆ ನಾವು ಇರೋವರೆಗೂ ನಾನು, ನನ್ನ ಗಂಡ, ನನ್ನ ಮಕ್ಕಳು ಹೀಗೆ ಬದುಕಬೇಕು ಅನ್ನುವಂತಹ ಆಸೆ ಇದೆ. ಯಾಕಂದರೆ ನಾವು ಮದುವೆ ಆಗೋ ಟೈಮಲ್ಲಿ ಅಷ್ಟೊಂದು ಮದುವೆ ಬಗ್ಗೆ ಯಾವುದೇ ಕನಸಾಗಲಿ ಅಥವಾ ನಮ್ಮ ನಾನು ಒಂದು ಪ್ರೆಗ್ನೆಂಟ್ ಟೈಮಲ್ಲಾಗಲಿ ಆ ಫೀಲಿಂಗ್ಸ್ ಈಗೆಲ್ಲ ಕೂಡ ಸುಮಾರು ಜನ ಬೇಬಿ ಬೂಮ್ ಫೋಟೋಸ್ ಎಲ್ಲ ಇದು ಮಾಡ್ತಾರೆ, ಸೀಮಂತ ಆ ಥರದ್ದೆಲ್ಲ. ಬಟ್ ನಂಗೆ ಆ ಥರದ್ದೆಲ್ಲ ಏನೂ ಮಾಡಿಸ್ಕೊಂಡಿಲ್ಲ, ಅವು ಏನೂ ಆಗಿಲ್ಲ. ಹೇಗೆ ಅಂದರೆ ನಮ್ಮ ಮನೇಲಿ ಫಸ್ಟ್ ಆಫ್ ಆಲ್ ಬೇಗ ಮದುವೆ ಮಾಡಿಬಿಡ್ಬೇಕು ಅನ್ನೋದಿತ್ತು ಅಪ್ಪನಿಗೆ. ಇನ್ನು ಅವ್ರ ಮನೇಲಿ, ನಮ್ಮ ಯಜಮಾನ್ರ ಮನೇಲಿ ಅವ್ರ ತಂದೆ ತೀರ್ಕೊಂಡಿದ್ರು. ಆ ಒಂದು ವರ್ಷದೊಳಗಡೆ ಮದುವೆ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಮೂರು ವರ್ಷ ಮದುವೆ ಮಾಡೋಂಗಿಲ್ಲ ಅನ್ನೋ ಅವ್ರ ಮನೇಲಿ ಆ ಥರ. ಜೊತೆಗೆ ಅಣ್ಣಂಗೆ ಹುಷಾರಿರಲಿಲ್ಲ, ಆ ಒಂದು ಅರ್ಜೆಂಟಲ್ಲಿ ಅವ್ರು ಮದುವೆ ಮಾಡಬೇಕು ಅನ್ನೋದಿತ್ತು. ಆ ಮಧ್ಯದಲ್ಲಿ ನಮ್ಮ ಒಂದು ಮದುವೆ ಒಂಥರ ಗಡಿಬಿಡಿ ಅನ್ನೋ ಥರನೇ ಅನಿಸ್ತು. ಮದುವೆ ಆಯಿತು. ಬಟ್ ಮದುವೆ ಆದಮೇಲೆ ನಾನೇನು, ನಮ್ಮ ಮನೆಯವರೇನು, ನನ್ನ ಸ್ವಭಾವ ಏನು, ಅವ್ರ ಸ್ವಭಾವ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಸುಮಾರು ಒಂದು ಐದು ವರ್ಷನೇ ಟೈಮ್ ತೊಗೊಂಡಿದ್ದೀವಿ. ಈ ಐದು ವರ್ಷದಲ್ಲಿ ಸುಮಾರು ಸರಿ ಜಗಳ ಮಾಡ್ಕೊಂಡಿದ್ದೀವಿ, ಕಿರ್ಚಾಡಿರೋದುಂಟು, ಕೋಪ ಮಾಡ್ಕೊಂಡಿರೋದುಂಟು, ಎಷ್ಟೋ ಸರಿ ಮಾತು ಬಿಟ್ಟಿರೋದು ಉಂಟು. ಯಾಕಂದರೆ ಒಂದು ಅರ್ಥ ಅನ್ನೋದು ಏನಿರುತ್ತೆ, ಒಬ್ಬ ಮನುಷ್ಯನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಸಮಯ ಬೇಕಾಗುತ್ತೆ. ನನಗೂ ಕೂಡ ಆಗ್ಬೋದು ಅಥವಾ ಅವ್ರಿಗೂ ಆಗ್ಬೋದು, ಗಂಡು ಮಕ್ಳಿಗೂ ಆಗ್ಬೋದು. ಇಲ್ಲಿ ಬರೀ ಹೆಣ್ಮಕ್ಳಿಗೆ ಮಾತ್ರ ನಾವು ಮಾತಾಡ್ತೀವಿ, ಏನೇ ಒಂದು ಟಾಪಿಕ್ ಬಂದರೂ ಹೆಣ್ಣು ಹೆಣ್ಣು ಅಂತ. ಬಟ್ ಒಂದು ಗಂಡು ಮಗುಗೆ ಅವರಿದ್ದಂಥ ಸ್ವಭಾವ, ಇದ್ದಂಥ ರೀತಿ ಎಲ್ಲನೂ ಕೂಡ ಒಂದು ಹೆಣ್ಮಗುಗೋಸ್ಕರ ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ಆ ಮಾಡ್ಕೋಬೇಕಾದ್ರೆ ನಾವು ಸ್ವಲ್ಪ ಟೈಮ್ ಕೊಡಲೇಬೇಕಾಗತ್ತೆ. ಬಟ್ ಅಷ್ಟು ಪೇಷನ್ಸ್ ನಮಗೂ ಇರಲ್ಲ, ಯಾಕಂದ್ರೆ ನಾವಿನ್ನೂ ಚಿಕ್ಕ ಬುದ್ಧಿ ಥರನೇ ಆಡ್ತಾ ಇರ್ತೀವಿ. ಹಾಗಾಗಿ ಎಲ್ಲೋ ಹೊಂದಾಣಿಕೆ ಒಂದು ಸ್ವಲ್ಪ ಕಡಿಮೆ ಅಂತ ಆಗುತ್ತೆ, ಅಥವಾ ನಮಗೆ ಇನ್ನೂ ಅಷ್ಟು ಮೆಚುರಿಟಿನೂ ಇಲ್ಲದೇ ಇರೋ ಕಾರಣನೋ ಏನೋ ನಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಶುರುವಾಗುತ್ತೆ. ಈ ಒಂದು ಭಿನ್ನಾಭಿಪ್ರಾಯ ಶುರುವಾದಾಗ ಏನಾಗುತ್ತೆ, ನಮ್ಗೆ ಹತ್ತಿರ ಯಾರು ಇರ್ತಾರೋ ಅವ್ರ ಹತ್ರ ನಾವು ಶೇರ್ ಮಾಡ್ಕೊಂಬಿಡ್ತೀವಿ, ಈ ಥರ ಹೀಗೆ ಹಿಂಗೆ ಆಗ್ತಾಯಿದೆ ಅಂತ. ಬಟ್ ಕೆಲವೊಬ್ಬರು ಅದನ್ನು ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಗೆ ಸಂಸಾರ ಮಾಡ್ಕೊಂಡು ಹೋಗಲಿ ಅಂತ ಹಾರೈಸೋರು ಇದ್ದಾರೆ. ಬಟ್ ಇದನ್ನು ಒಂದು ವೀಕ್ನೆಸ್ ಆಗಿ ಇಟ್ಕೊಂಡು ಅವ್ರಿಗೆ ಹೇಗೆ ಬೇಕು ಹಾಗೆ ನಮ್ಮ ನಮ್ಮ ಹತ್ರ ಎಲ್ಲ ವಿಚಾರ ತಿಳ್ಕೊಂಡು ಕೊನೆಗೆ ಗಂಡ ಹೆಂಡತಿಗೆ ತಂದಿಟ್ಟು ತಮಾಷೆ ನೋಡುವಂತಹ ಜನಗಳು ಇದ್ದಾರೆ. ಇದೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋ ಅಷ್ಟರಲ್ಲಿ ಯಾವ್ದು ಸರಿ ತಪ್ಪು ಅನ್ನೋಷ್ಟರಲ್ಲಿ ಐದು ವರ್ಷ ಜೀವನ ಮುಗ್ದೇ ಹೋಯಿತು. ಐದು ವರ್ಷ ನಾವು ಏನು ಮಾಡಿದ್ವಿ ಗೊತ್ತಿಲ್ಲ, ಬಟ್ ಇಷ್ಟು ವರ್ಷ ಮಾಡಿದ ತಪ್ಪನ್ನ ಇನ್ನು ಮುಂದೆ ಮಾಡಬಾರ್ದು ಅಂತ ಎಚ್ಚೆತ್ಕೊಂಡ್ವಿ. ಬಟ್ ಈಗಲೂ ಎಲ್ಲೆಲ್ಲೋ ಒಂದೊಂದು ಸರಿ ಅಪ್ಪಿತಪ್ಪಿ ತಪ್ಪುಗಳು ಆಗ್ತಾ ಇರುತ್ತೆ, ಕೋಪ ಮುನಿಸು ಬರ್ತಾ ಇರುತ್ತೆ, ಸಹಜ. ಯಾಕಂದರೆ ಒಬ್ಬ ಮನುಷ್ಯನ ವ್ಯಕ್ತಿತ್ವಗೂ ಇನ್ನೊಬ್ಬ ಮನುಷ್ಯನ ವ್ಯಕ್ತಿತ್ವ ಏನಿದೆ ಅದು ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಒಂದೇ ರೀತಿಯಾಗಿ ಇರೋದಿಲ್ಲ. ಜೊತೆಗೆ ಅದನ್ನು ನಾವು ಅವರಿಗೆ ಅರ್ಥ ಮಾಡಿ ಅದನ್ನೇನೋ ಒಂದು ಒಳ್ಳೆ ರೀತಿಗೆ ತೊಗೊಳ್ಳೋಣ ಹೋಗೋಣ ಅನ್ನುವಷ್ಟರಲ್ಲಿ ನಮ್ಮ ಮಕ್ಕಳುಗಳು ಕೂಡ ಇರ್ತಾರೆ. ಅವರನ್ನು ಕೂಡ ಇನ್ಕ್ಲೂಡಿಂಗ್ ನಾವು ಒಂದು ಜವಾಬ್ದಾರಿನ ಹೊತ್ಕೊಂಡು ಎಲ್ಲರನ್ನೂ ಕೂಡ ಮೇಂಟೈನ್ ಮಾಡೋದಿದೆಯಲ್ಲ, ಹೆಣ್ಮಕ್ಳಿಗೆ ದೊಡ್ಡ ಟಾಸ್ಕ್ ಅದು. ಅದ್ರ ಜೊತೆಗೆ ಗಂಡು ಮಕ್ಳಿಗೂ ಕೂಡ ಹೀಗೆ ಮದುವೆ ಮುಂಚೆ ಅವ್ರದ್ದು ಬೇರೆ ಜೀವನ ಇರುತ್ತೆ, ಮದುವೆ ಗಂಡು ಆಮೇಲೆ ಹೆಂಡತಿ ಮಕ್ಕಳು ಅವರ ಒಂದು ಜವಾಬ್ದಾರಿ, ದುಡಿಮೆ, ಕೆಲಸ, ಟೆನ್ಷನ್ ಎಲ್ಲ ಜಾಸ್ತಿ ಆದಾಗ ಅದನ್ನೆಲ್ಲ ತೀರಿಸ್ಕೊಳ್ಳೋಕ್ಕೆ ಅಥವಾ ಕೋಪ ಮಾಡ್ಕೊಳ್ಳೋಕ್ಕೆ, ಖುಷಿ ಪಡೋಕ್ಕೆ ಎಲ್ಲದಕ್ಕೂ ನಾವೇ ಇರ್ತೀವಿ. ಹಾಗಾಗಿ ಎಲ್ಲ ಸಮಯ ಸಂದರ್ಭವನ್ನು ಆದಷ್ಟು ತಾಳ್ಮೆಯಿಂದ ತೊಗೊಂಡು ಹೋಗಬೇಕಾಗಿರೋದು ಮೇನ್ ಹೆಣ್ಮಕ್ಳಲ್ಲಿರುತ್ತೆ. ಅದೇ ರೀತಿಯಾಗಿ ಇಷ್ಟೆಲ್ಲ ನನ್ನ ಹೆಂಡತಿ ಮಾಡ್ತಾ ಇರೋದು ಯಾರಿಗೋಸ್ಕರ ಅಂತ ಯೋಚನೆ ಮಾಡಬೇಕಾಗಿರೋದು ಕೂಡ ಗಂಡು ಮಕ್ಕಳಲ್ಲಿರುತ್ತೆ. ಎಲ್ಲೋ ಒಂದು ಕಡೆ ಎರಡೂ ಒಂದು ಜೀವ ಏನಿದೆ ಅವ್ರು ಅರ್ಥ ಮಾಡ್ಕೊಂಡು ಹೋದರೆ ಮಾತ್ರ ಒಂದು ಸುಖ ಶಾಂತಿಯಾಗಿ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಏನೇ ಮಾಡಿದರೂ ಕೂಡ ಹೊಂದಾಣಿಕೆ ಅನ್ನೋದು ಆಗೋದೇ ಇಲ್ಲ. ಆ ರೀತಿಯಾಗಿ ನಮ್ಮ ಒಂದು ಇಷ್ಟು ವರ್ಷದ ಜಿನ ಜೀವನ ಏನು ನಡೀತಾ ಇದೆ, ಒಂದು ಏಳು ಬೀಳು, ಮುನಿಸು, ಕೋಪ ಎಲ್ಲನೂ ಕೂಡ ಅನುಸರಿಸ್ಕೊಂಡು ಹೋಗ್ತಾ ಇರುವಂಥದ್ದು. ಹೀಗೆ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಹೋಗಲಿ, ಆ ದೇವರ ಒಂದು ಆಶೀರ್ವಾದ ಇರಲಿ ಅನ್ನೋ ಕಾರಣಕ್ಕೆ ನಮ್ಮ ಮನೇಲಿ ಪುಟ್ಟದಾಗಿ ಒಂದು ನಾವೇ ಫ್ಯಾಮಿಲಿಯವ್ರು ಮಾತ್ರ, ಅಂದರೆ ನನ್ನ ಗಂಡ, ನನ್ನ ಮಕ್ಕಳು, ನನ್ನಮ್ಮ ಇಷ್ಟೇ ಕೂತು ಪೂಜೆ ಮಾಡ್ತಿರುವಂಥದ್ದು, ಸಿಂಪಲಾಗಿ ಮಾಡ್ತಿರುವಂಥದ್ದು. ಅದ್ರದ್ದು ತಯಾರಿ ಎಲ್ಲನೂ ಕೂಡ ಹೀಗೆ ಮಾಡ್ಕೊಳ್ತಾ ಇದ್ದೆ. ಇದಿಷ್ಟು ಒಂದು ಮಾಹಿತಿ ಅಥವಾ ಕೆಲವೊಂದು ಟೈಮಲ್ಲಿ ನನಗೆ ಹೇಳಬೇಕು ಅಂತ ಅನಿಸಿದಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳುವಂಥದ್ದು. ಇಲ್ಲಿಗೆ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye. Vlog ಎಲ್ಲ ಕೂಡ ಲೇಟಾಗಿ ಬರ್ತಾ ಇದೆ, ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಇರೋ ವ್ಲಾಗ್ನೂ ಕೂಡ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಟೈಮ್ ಸಿಕ್ಕಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್ ಸದಾ ನಿಮ್ಮ SiRi MaNe ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye, thank you so much.